ಪೂಜಾರಿ.
ಸೈಲೆನ್ಸ್. ಹ್ಞೂ ಸೈಲೆನ್ಸ್.
ನಮ್ಮದು ಫಿಲ್ಮ್ ಇವತ್ತು ರಿಲೀಸ್ ಆಯಿತು. ನಾವು ಫಸ್ಟ್ ಶೋ ಇಲ್ಲಿ ವಿರಾಜ್ ಮಾಲಲ್ಲಿ ಬಂದು ನೋಡಿದ್ದೀವಿ. ತುಂಬ ಇಷ್ಟ ಆಯಿತು, ಔಟ್ಪುಟ್ ತುಂಬ ಇಷ್ಟ ಆಯಿತು. ಎಲ್ಲ ಕತೆ, ಸ್ಟೋರಿ ಮತ್ತು ರೆಸ್ಪಾನ್ಸ್ ನಮಗೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಹೊಳೆ ನರಸೀಪುರದಲ್ಲಿ ನಮ್ಮ ಇನ್ನೊಬ್ಬ ಪ್ರೊಡ್ಯೂಸರ್ ಇದ್ದಾರೆ, ಅಲ್ಲಿಂದಲೂ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಎಲ್ಲರೂ ಕನ್ನಡಿಗರು ಎಲ್ಲರೂ ನಮ್ಮ ಮೂವಿ ನೋಡಿ ನಮಗೆ ಹಾರೈಸಬೇಕು, ನಮಗೆ ಗುಡ್ ಲಕ್ ಹೇಳ್ಬೇಕಂತ ಕೇಳ್ಕೊತೀವಿ. Thank you.
ಜೋರಾಗಿ ಹೇಳ್ಬೇಕಮ್ಮ.
ಹಲೋ, ಹಾಂ.
ಹೇಳಿ ಸರ್.
ಬನ್ನಿ ಬನ್ನಿ.
ಕಡಲೂರ ಕಣ್ಮಣಿ ಕರ್ನಾಟಕ ಜನತೆಗೆ ಒಂದು ಮಹೋನ್ನತ ಚಿತ್ರ. ಈ ಚಿತ್ರದಲ್ಲಿ ಕರ್ನಾಟಕದ ಒಂದು ಪ್ರಕೃತಿ ಏನಿದೆ, ನಮ್ಮ ಉಡುಪಿ, ಮಂಗಳೂರು ಈ ಕಡೆಯ ಒಂದು ಪ್ರಕೃತಿ ಸೌಂದರ್ಯ ಹಾಗೂ ಅದು ತಕ್ಕನಾಗಿ ಚಿತ್ರಕಥೆ ರಾಮಪ್ರಸನ್ನ ಅವರು ಹುಣಸೂರು ಭಾಳ ಅಚ್ಚುಕಟ್ಟಾಗಿ ನಿರ್ದೇಶನ ಮಾಡಿದ್ದಾರೆ. ಅದ್ರದ್ದು ಸಾರಥಿ ವಹಿಸಿರೋರು ನಮ್ಮ ಶೈಲೇಶ್ ಪೂಜಾರಿಯವರು, ಬಸವರಾಜ್ ಗುತ್ತಿಯವರು, ಆರ್ ಎಂ ಪ್ರೊಡಕ್ಷನ್ಸ್ ಅಂತ. ಚಿತ್ರ ಉತ್ತಮವಾಗಿ ಮೂಡಿ ಬಂದಿದೆ. ಪ್ರೇಕ್ಷಕರು ಚಿತ್ರಮಂದಿರದಲ್ಲೇ ಬಂದು ಸಿನಿಮಾ ನೋಡಲಿ ಅಂತ ನಾನು ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ನಾನು ಅವ್ರನ್ನ ಕೇಳ್ಕೊತೀನಿ. ಯಾಕಂದರೆ ಒಂದು ಉತ್ತಮ ಸಿನಿಮಾನ ನೀವು ಯಾವತ್ತೂ ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗೆ ಇನ್ನು ಮತ್ತಷ್ಟು ಸಿನಿಮಾ ಮಾಡೋ ಉತ್ಸಾಹ ಬರುತ್ತೆ. ದಯವಿಟ್ಟು ನೀವು ಈ ಸಿನಿಮಾ ನೋಡಿ ಅವರಿಗೆ ಒಂದು ನಿಮ್ಮ ಅಭಿಪ್ರಾಯ ಹಾಗೂ ಪ್ರೋತ್ಸಾಹ ಕೊಟ್ಟು ಆ ಚಿತ್ರನ ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಈ ಮಾಧ್ಯಮದ ಮೂಲಕ ಮನವಿ ಮಾಡ್ಕೊತೀನಿ. ನಮ್ಮ
ಕಡಲೂರ ಕಣ್ಮಣಿ ಕಡಲೂರ ಕಣ್ಮಣಿ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ.
ಒಂಚೂರು ಮುಂದೆ.
ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಯಾಕಂದ್ರೆ ತುಂಬ ಖುಷಿಯಾಗಿದೆ ಫಿಲ್ಮು. ಎಮೋಷ್ನಲ್ ಫೈಟಿಂಗ್ ಮತ್ತು ಕೆಲವೊಬ್ಬರ ಮಾತುಗಳು, ನಮ್ಮ ಉತ್ತರ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟಂಥ ಮಾತುಗಳು, ಒಂದೊಂದು ಸನ್ನಿವೇಶಗಳು ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಾಯಕರಾಗಿ ಅರ್ಜುನ್ ನಗರ್ಕರ್ ಕೂಡ ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನ ಒಬ್ಬ ಉತ್ತಮ ನಾಯಕ ನಟನಾಗಿ ಒಂದು ಕಿರು ಒಂದು ಈ ಸಿನಿಮಾ ಪರದೆಯ ಮೇಲೆ ಬಂದಿರೋದು ನಮ್ಮ ಎಲ್ಲರ ಆತ್ಮೀಯತೆಯ ಒಂದು ಖುಷಿಯನ್ನು ಕೊಡ್ತಾ ಇದೆ ನಮಗೆ. ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ ಅಂತ ಹೇಳ್ಕೋಬೋದು. ಹೀಗೆ ಇದೇ ಥರ
ಈ ಫಿಲಿಮಲ್ಲಿ ಸ್ಪೆಷಲ್ ಆಗಿ ಏನು ಇಷ್ಟ ಆಯ್ತು?
ಲಾ ಕೊನೆಯಲ್ಲಿ ಒಂದು ಎಮೋಷ್ನಲ್ ಫೀಲಿಂಗ್ ಇದೆ, ಬಟ್ ಅದನ್ನು ತುಂಬ ಆಳವಾಗಿ ಡೀಪಾಗಿ ತಗೊಂಡಾಗ ಪ್ರೀತಿಯ ಒಂದು ಪ್ರಾಮುಖ್ಯತೆ, ಸಂಭಾಷಣೆ ಆಗಲಿ, ಒಂದು ಆ್ಯಕ್ಟಿಂಗ್ ಆಗಲಿ, ಅನುಭವ, ರಿಯಲಿ ಎಕ್ಸೈಟ್ಮೆಂಟ್. ಇವತ್ತಿನ ಒಂದು ಪ್ರಪಂಚದಲ್ಲಿ ಪ್ರೀತಿ ಅಂದರೆ ಏನು ಅಂತ ತೋರಿಸ್ಲಿಕ್ಕೆ, ರಿಯಲ್ ಪ್ರೀತಿ ಏನು ಅಂತ ತೋರ್ಸ್ ತೋರಿಸಿದ್ದೀರಾ ಸಿನಿಮಾದಲ್ಲಿ. ನಿಜಕ್ಕೂ ಅದನ್ನು ಅನುಭವಿಸಿದವರಿಗೆ ಅನುಭವ ತುಂಬ ಹೇಳಲಿಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿ ಮೂಡಿ ಬಂದಿದೆ. ಪ್ರೀತಿ ಕಡೆಗೆ ತಂದೆ ತಾಯಿಯ ಒಂದು ಕಾಳಜಿ, ಪ್ರತಿಯೊಂದು ಮೂಮೆಂಟ್ಸ್ ಕೂಡ ಅತ್ಯುತ್ತಮವಾಗಿ ಬಂದಿದೆ ಸಿನಿಮಾ. ಇದನ್ನು ಕಣ್ಣಲ್ಲಿ ನೀರು ಅನ್ಕೊಂಡೇ ಇಲ್ಲಾಗಿದೆ, ನನ್ನ ಕಣ್ಣಲ್ಲಿ ನೀರು ಬರುತ್ತೆ ಅಂತ. ಯಾಕಂದ್ರೆ ತುಂಬ ಖುಷಿಯಾಗಿ ಬಂದಿದ್ದೀನಿ ನಾನು ಹಾರಾಡ್ಕೊಂತ. ಎಮೋಷ್ನಲ್ ಲಾಸ್ಟಿಗೆ ಆಯಿತು ಆಯಿತು ಆಯಿತು. ರಿಯಲಿ ನನಗೆ ನನ್ನ ಪಕ್ಕಕ್ಕಿದ್ದವ್ರು ಸಮಾಧಾನ ಮಾಡಿದ್ದಾರೆ. ಅದನ್ನು ಎಮೋಷ್ನಲ್ ಫಿಲ್ಮ್ ನೋಡಿ ನನಗೆ ತುಂಬ ಖುಷಿಯಾಗಿದೆ. ಇದೇ ಥರ ನಿಮ್ಮ ಎಲ್ಲ ಸಿನಿಮಾ ಫೀಲ್ಡ್ ಏನು ಉಂಟು, ಕನ್ನಡ ಚಿತ್ರರಂಗ ಒಂದು ಒಳ್ಳೆ ಒಂದು ದಾರಿಯಲ್ಲಿ ಚಂದವಾಗಿ ಸಾಗಬೇಕು ಅಂತ ಅಂದ್ಕೊಳ್ತೀನಿ. ಹಾಗೆ ನಿಮ್ಮ ತಂಡಕ್ಕೆಲ್ಲ ಶುಭವಾಗಲಿ, ಈ ಸಿನಿಮಾ ಇನ್ನೂ ಸಕ್ಸಸ್ ಆಗಲಿ ಅಂತ ನಾನು ಬಯಸ್ತೇನೆ. ನಿಮ್ಗೆಲ್ಲರಿಗೂ ಧನ್ಯವಾದಗಳು ತುಂಬ.
ಸರ್, ನೀವು ಒಬ್ಬರು ಡೈರೆಕ್ಟರ್ ಆಗಿ ಏನು ಹೇಳ್ತೀರಾ ಈ ಫಿಲಿಮ್ ಬಗ್ಗೆ?
ನಾನು ಆ್ಯಕ್ಚುಲಿ ಡೈರೆಕ್ಟ್ರಾಗಿ ಬಂದಿಲ್ಲ, ಒಬ್ಬ ಪ್ರೇಕ್ಷಕನಾಗಿ ಬಂದಿದ್ದೀನಿ.
ಹಾಂ. ಓಕೆ.
ನಾನು ಒಬ್ಬ ಪ್ರೇಮಿಯಾಗಿ ನೋಡಿದ್ದೀನಿ. ಇದು ನಿಜವಾದ ಪ್ರೇಮಿಗಳ ಚಿತ್ರ, ಇದು ನಿಜವಾದ ಒಂದು ಕೌಟುಂಬಿಕ ಚಿತ್ರ, ಒಂದು ಕುಟುಂಬದ ಚಿತ್ರ. ದಯಮಾಡಿ ಕನ್ನಡ ಚಿತ್ರರಂಗ ನಿರ್ದೇಶಕರಿಗೆ ಸಹಾಯ ಮಾಡಿ, ಸಹಕರಿಸಿ, ಇದು ಉತ್ತಮ ಚಿತ್ರ ಆಗುತ್ತೆ ಅಂತ ಅಭಿಲಾಷೆ ಇಟ್ಕೊಂಡಿದ್ದೀನಿ. ನಾನೇ ಕ್ಲೈಮ್ಯಾಕ್ಸ್ ಬಂದು ನಾನೇ ಚಿತ್ರಕಥೆ ಬರೆದಿದ್ರು ಸಹ ಆ ಒಂದು ಇಪ್ಪತ್ತು ನಿಮಿಷ ನನ್ನ ಕಣ್ಣಲ್ಲಿ ಫುಲ್ ಸ್ಟಾಪ್ ಇಡ್ಲಿಕ್ಕಾಗಲ್ಲ. ಆ ಕಣ್ಣೀರ ಧಾರೆ, ಜಲಧಾರೆ ಏನಿದೆ ಅದು ಬಂದ್ಬಿಡ್ತು. ಸ್ನೇಹಿತರು ತಡೆಗಟ್ಟರು. ಅದು ಹೇಳೋಕ್ಕಾಗಲ್ಲ. ಅದು ನಾನು ಹೇಳಿದ್ರೆ ನಂದು ಎಷ್ಟೇ ಅದ್ಭುತವಾದ ಮಾತಾಡಿದ್ರು ಕೂಡ ಅವ್ನ ಚಿತ್ರ ಅವ್ನು ಮಾತಾಡ್ಕತ್ತೇನೆ ಅಂತ ಹೇಳ್ತಾರೆ. ಬಟ್ ಮಾತು ಬೇಡ, ದಯವಿಟ್ಟು ಸಿನಿಮಾ ಮಾಡಿ. ನನ್ನ ಎರಡು ಕಣ್ಮಣಿಗಳು ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ನಾನೇನು ಕತೆ ಚಿತ್ರಕಥೆ ಮಾಡಿದೆ ಅಷ್ಟಕ್ಕೂ ಅಭಿನಯ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಈ ಸಂಗೀತ ಏನು ಆ ಪ್ರಯಾಣ ಬಳಸ್ಕೊಂಡೆ, ಅದಕ್ಕೊಂದು ಮುನ್ನುಡಿ ಹಾದಿಯಾಗಿದೆ. ತುಂಬ ಬ್ಯೂಟಿಫುಲ್ಲಾಗಿ ನನ್ನ ಕಲಾವಿದರು ಮಾಡಿಕೊಟ್ಟಿದ್ದಾರೆ. ಈ ಸಿನಿಮಾ ಯಶಸ್ವಿಯಾಗಲಿ ಅನ್ನೋದು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ. ತುಂಬ ಸಾಕಷ್ಟು ವರ್ಷ ನಾನು ಪ್ರೇಕ್ಷಕನಾಗಿ ನೋಡ ಕೇಳೋದ್ರಿಂದ ಸಾಕಷ್ಟು ವರ್ಷ ಈ ಥರ ಸಿನಿಮಾ ಬಂದಿಲ್ಲ. ಈ ಥರ ಒಂದು ಬಿಗ್ ಲವ್ ಸ್ಟೋರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ, ಬಂದಿಲ್ಲ. ಒಳ್ಳೆ ಪ್ರೇಮಿಗಳಾದರೆ ಬಂದು ನೋಡ್ತಾರೆ ಸಿನಿಮಾ, ಕೆಟ್ಟ ಪ್ರೇಮಿಗಳಾದ್ರೂ ಬಂದು ನೋಡ್ಬೇಕು ಸಿನಿಮಾ. ಯಾಕೆ ಅಂದರೆ ಕಡಲೂರ ಕಣ್ಮಣಿ ಅಂತಂದರೆ ಆ ಊರು ಮತ್ತು ಕಣ್ಮಣಿ ಇರೋ ಅಂತರ ಮತ್ತು ಮಧ್ಯಂತರ, ನಂತರ ಅಂತರ ಎಲ್ಲವೂ ಇದೆ. ಹಾಗಾಗಿ ಸಿನಿಮಾ ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅಂತ ನಂಬ್ತೀನಿ. ಕೊನೆಯದಾಗಿ ಏನಂದರೆ, ನಿರ್ದೇಶಕನ ಮೇಲೆ ಎಷ್ಟು ಭರವಸೆ ಇಟ್ಟು ನಂಬ್ತಾರೋ ಅಷ್ಟು ಅಚ್ಚುಕಟ್ಟಾಗಿ ಸಿನಿಮಾ ಬರುತ್ತೆ. ಮೊದಲೇ ಕತೆ ಚಿತ್ರಕಥೆನ ನಂಬಿ ನೀವು ಬಂಡವಾಳ ಹೂಡಾದ್ಮೇಲೆ ಆ ನಂಬಿಕೆ ಕೊನೆ ತನಕ ಇರಬೇಕು. ಆ ನಂಬಿಕೆನ ಕೊನೆ ತನಕ ಉಳಿಸ್ಕೊಂಡಿದ್ದೀನಿ. ನಿರ್ಮಾಪಕರು ಕೂಡ ಅದೇ ನಂಬಿಕೆ ನನ್ನ ಮೇಲೆ ಇಟ್ಟಿದ್ದಾರೆ. ಸೊ ಚಿತ್ರಕಥೆ ಮೂಲಕ ಅದನ್ನು ಕೊಟ್ಟಿದ್ದೀನಿ. ಎಲ್ಲ ನಿರ್ಮಾಪಕರುಗಳಿಗೆ ಒಂದೇ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಒಬ್ಬ ನಿರ್ದೇ ನಿರ್ದೇಶಕನ ನಂಬಿ ಹಾಲ್ಗಾದ್ರೂ ಹಾಕು ನೀರಿಗಾದ್ರೂ ಹಾಕು ಅನ್ನೋ ಥರ ಒಂದು ನಂಬಿಕೆ ಇಟ್ಟರೆ ಈ ಥರ ಒಂದು ಸಿನಿಮಾ ಆಗುತ್ತೆ. ಹಾಗಾಗಿ ಕತೆ ಚಿತ್ರಕಥೆಗೆ ಮತ್ತು ಈ ನಿರ್ದೇಶನ ಕಾರ್ಯಕೆಲಸಕ್ಕೆ ಆ ನಿರ್ದೇಶಕ ಏನು ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ದಾರೆ, ನಿರ್ದೇಶಕ ಬ್ರಹ್ಮ ಅಂತ ಹೇಳಿ. ಆ ಬ್ರಹ್ಮನಿಗೆ ಒಬ್ಬ ನಿರ್ಮಾಪಕ ಏನೇ ದುಡ್ಡು ಹಾಕಿರ್ರಿ, ಬಟ್ ಅವ್ರ ಕತೆ ನೋಡಿ ಹಾಕಿರ್ತಾರೆ. ಕಲಾವಿದ್ರ ಮೇಲಾಗಲಿ ಇನ್ನೊಂದ್ರ ಮೇಲಾಗಲಿ ಯಾವುದೇ ಥರ ಭಿನ್ನಾಭಿಪ್ರಾಯ ಮಾಡ್ಕೊಳ್ದಾನೆ ಇದ್ದರೆ ಈ ಥರ ಒಂದು ಸಿನಿಮಾ ಆಗುತ್ತೆ.
ಹಾಡುಗಳಿಗೆ ಯಾವುದೇ ಥರ ಕಡಿವಾಣ ಇಲ್ದೇ ಚೆನ್ನಾಗಿ ಮಾಡು ಅಂತಂದರೆ ಈ ಥರ ಒಂದು ಸಿನಿಮಾ ಆಗುತ್ತೆ. ಅದೇ ಕಡಲೂರ ಕಣ್ಮಣಿ, ಇದೇ ರಾಮ್ ಪ್ರಸನ್ನ. Thank you.
ಬನ್ನಿ ಸರ್.
ಹೇಳಿ ಸರ್.
ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್ ಇವತ್ತು. ಯಾಕೆ ಅಂತಂದರೆ ಕಡಲೂರು ಕಣ್ಮಣಿ ಏನಂತಂದರೆ ಕಡಲೂರಲ್ಲಿ ಒಂದು ವಜ್ರ ಅಂತ ಹೇಳೋ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದಕ್ಕೆ ಡೈರೆಕ್ಟರ್ಗೆ ತುಂಬ ಖುಷಿಯಾಗಿ ನಾವು thanks ಕೇಳಲೇಬೇಕು. ಯಾಕೆಂದರೆ ಕೊನೆ ಕ್ಲೈಮ್ಯಾಕ್ಸ್ ಹೇಗಿದೆ ಅಂತಂದರೆ ಪ್ರತಿಯೊಬ್ಬರಲ್ಲೂ ಕಣ್ಣೀರೇ ಹರಿಬೇಕು, ಆ ಥರ ಒಂದು ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದರಲ್ಲೂ ಒಂದು ಮನವೇ ಮನವೇ ಸಾಂಗ್ಸ್ ಇರ್ಬೋದು, ಆ, ನಿನ್ನ ಕಣ್ಗಳ ಸಾಂಗ್ ಇರ್ಬೋದು, ತುಂಬ ಅಲ್ಟಿಮೇಟ್ ಆಗಿ.